ಇಂದು ನಿವೃತ್ತರಾಗುತ್ತಿರುವ ದಾಂಡೇಲಿಯ ಪ್ರತಿಷ್ಠಿತ ದಾಂಡೇಲಪ್ಪ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹಾಗೂ ದಾಂಡೇಲಿಯ ಜನಪರ ಕಾಳಜಿಯ ಶ್ರೀ ಕೃಷ್ಣ ಪೂಜಾರಿ ಅವರ ನಿವೃತ್ತ ಜೀವನಕ್ಕೆ ಶುಭವನ್ನು ಕೋರಿದ್ದಾರೆ ಶ್ರೀ ಮಹಾವೀರ್ ನೇರ್ಲೇಕರ್, ಪ್ರಗತಿಪರ ಕೃಷಿಕರು ಹಾಗೂ ಕಾರ್ಯಾಧ್ಯಕ್ಷರು, ದಾಂಡೇಲಿ ಜೈನ ಸಮಾಜ ಸೇವಾ ಟ್ರಸ್ಟ್, ದಾಂಡೇಲಿ. ದಾಂಡೇಲಪ್ಪ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಪುರೋ ಅಭಿವೃದ್ಧಿಗೆ ಅತ್ಯಂತ ಶ್ರದ್ಧಾಪೂರ್ವಕವಾಗಿ ತನ್ನನ್ನು ತಾನು ತೊಡಗಿಸಿಕೊಳ್ಳುವ ಮೂಲಕ ಸಂಘಕ್ಕೊಂದು ಐತಿಹಾಸಿಕ ಆಯಾಮವನ್ನು ತಂದುಕೊಟ್ಟ ಶ್ರೀ ಕೃಷ್ಣ ಪೂಜಾರಿಯವರ ನಿವೃತ್ತ ಜೀವನವು ಸುಖಕರವಾಗಿರಲಿ. ಸತ್ಪುರುಷ ಶ್ರೀ ದಾಂಡೇಲಪ್ಪನ ಅನುಗ್ರಹ ಸದಾ ಇರಲಿ ಎಂದು ದಾಂಡೇಲಿಯ ಪ್ರಗತಿಪರ ಕೃಷಿಕರು ಹಾಗೂ ದಾಂಡೇಲಿ ಜೈನ ಸಮಾಜ ಸೇವಾ ಟ್ರಸ್ಟಿನ ಕಾರ್ಯಾಧ್ಯಕ್ಷರೂ ಆಗಿರುವ ಶ್ರೀ ಮಹಾವೀರ್ ನೇರ್ಲೇಕರ್ ಅವರು ಪ್ರಾರ್ಥಿಸಿದ್ದಾರೆ.
ಇವತ್ತಿನ ದಿವಸ ದಾಂಡೇಲಪ್ಪ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ದಾಂಡೇಲಿಯ ಇದರ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿದ್ದಂತಹ ಶ್ರೀ ಕೃಷ್ಣ ಪರಶುರಾಮ್ ಪೂಜೆ ಅವರೇ ಅವರು ನಿವೃತ್ತರಾಗ್ತಾ ಇದ್ದಾರೆ. ಸುಮಾರು ನಲವತ್ತೊಂದು ವರ್ಷಗಳಷ್ಟು ಸುದೀರ್ಘ ಅವಧಿಯ ಸೇವೆಯನ್ನು ಸಲ್ಲಿಸಿ ದಾಂಡೇಲಪ್ಪ ಸಹಕಾರ ಸಂಘವನ್ನು ಒಂದು ಉತ್ತಮವಾದಂತಹ ಬ್ಯಾಂಕ್ ರೀತಿಯಲ್ಲಿ ಬೆಳೆಸಿದಂಥ ಕೀರ್ತಿ ಪೂಜಾರಿ ಅವರಿಗೆ ಸಲ್ತದೆ. ಅವರ ಆಡಳಿತ ಅವಧಿಯಲ್ಲಿ ಸಾಕಷ್ಟು ಸಂಘ ಸಣ್ಣ ಪ್ರಮಾಣದಿಂದ ಬೃಹದಾಕಾರವಾಗಿ ಬೆಳೆದು ನಿಂತಿದೆ. ಹಾಗೂ ಅದರ ಮೂಲ ಉದ್ದೇಶವಾದ ರೈತರಿಗೆ ಏನು ಒಂದು ಆರ್ಥಿಕ ಬೆಳವಣಿಗೆಗೆ, ಅವರ ಕೃಷಿ ಚಟುವಟಿಕೆಗೆ ಒಂದು ಆರ್ಥಿಕ ಸಹಾಯವನ್ನು ಸಂಘ ನೀಡಬೇಕು, ಅದನ್ನು ಬಹಳ ಅಚ್ಚುಕಟ್ಟಾಗಿ ಈ ಅವಧಿಯಲ್ಲಿ ಸಂಘ ಮಾಡಿಕೊಟ್ಟಿದೆ. ಅದಕ್ಕೆಲ್ಲ ಕಾರಣೀಕರ್ತರಾದವರು ಕೃಷ್ಣ ಪೂಜಾರಿಯವರು. ಅದರ ಜೊತೆ ಜೊತೆಗೆ ಸಂಘದ ವತಿಯಿಂದ ಏನು ರೈತರಿಗೆ, ಸದಸ್ಯರಿಗೆ ಸಾಲ ವಿತರಣೆ ಜೊತೆಗೆ ಸಾಲ ವಸೂಲಾತಿಯಲ್ಲೂ ಅಷ್ಟೇ ಅಚ್ಚುಕಟ್ಟಾಗಿ ಸಾಲ ವಸೂಲಾತಿಯನ್ನು ಮಾಡಿ ಸಂಘವನ್ನು ಬಹಳ ಉತ್ತಮ ರೀತಿಯಲ್ಲಿ ಲಾಭಾಂಶ ಗಳಿಸಿ ಸಂಘವನ್ನು ಬಹಳ ಎತ್ತರಕ್ಕೆ ಕೊಂಡೊಯ್ದಂತಹ ಕೀರ್ತಿ ಪೂಜಾರಿ ಅವರಿಗೆ ಸಲ್ತದೆ. ಅದರ ಜೊತೆಗೆ ಯಾವುದೇ ಒಂದು ಆರ್ಥಿಕ ಸಮಸ್ಯೆಗಳು ಬಂದಾಗ, ಕಷ್ಟ ನಷ್ಟಗಳು ಬಂದಾಗ ನಮ್ಮ ದಾಂಡೇಲಿ ಗ್ರಾಮೀಣ ಜನರಿಗೆ ಮೊದಲು ನೆನಪಾಗುವುದೇ ದಾಂಡೇಲಪ್ಪ ಸೊಸೈಟಿ ಅಂತಂದರೆ ಏನು ತಪ್ಪಾಗಲಿಕ್ಕಿಲ್ಲ. ಯಾರೇ ಒಂದು ಆರ್ಥಿಕ ಕಷ್ಟಗಳಿಗೆ ಅಲ್ಲಿ ಹೋದಾಗ ಅತಿ ತುರ್ತಾಗಿ ಅವರಿಗೆ ಅವಶ್ಯವಿರುವ ಹಣಕಾಸಿನ ಸೌಲಭ್ಯವನ್ನು ದೊರಕಿಸಿಕೊಟ್ಟು ಅವರ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿದಂತಹ ಕೀರ್ತಿ ಪೂಜಾರಿಯವರದ್ದು.
ಅದರ ಜೊತೆಗೆ ಪೂಜಾರಿಯವರು ಅನೇಕ ದೇವಸ್ಥಾನಗಳ ಸಮಿತಿಯಲ್ಲಿ ಇದ್ದು ಧಾರ್ಮಿಕ ಕೈಂಕರ್ಯಗಳಲ್ಲಿಯೂ ಪಾಲ್ಗೊಂಡಿದ್ದಾರೆ, ಸಾಮಾಜಿಕ ಸೇವೆಗಳಲ್ಲಿ ತೊಡಗಿಕೊಂಡಿದ್ದಾರೆ. ಯಾರಿಗೆ ಒಂದು ಅನಾರೋಗ್ಯದು ಆದಾಗ ಅವರಿಗೆ ಕೂಡಲೇ ಸ್ಪಂದಿಸುವಂತಹ ಒಂದು ಮನೋಭಾವ ಪೂಜಾರಿಯವರದ್ದು. ವೈಯಕ್ತಿಕವಾಗಿಯೂ ನನಗೂ ಕೂಡ ಸಾಕಷ್ಟು ಬಾರಿ ಪೂಜಾರಿಯವರು ಅನುಕೂಲತೆಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ. ನನಗೆ ಅವರು ಮಾಡಿರುವಂತಹ ಸಹಾಯ ಸಹಕಾರ ನೋಡಿದರೆ ನನಗೆ ಅವರು ಒಂದು ನನ್ನ ಹಿರಿಯಣ್ಣನ ಸ್ಥಾನದಲ್ಲಿ ಇದ್ದಾರೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅಂತಹ ಪೂಜಾರಿಯವರು ಇವತ್ತು ಸೇವಾನಿವೃತ್ತಿ ಅಂತ ಇದ್ದಾರೆ. ಪೂಜಾರಿಯವರು ಇಲ್ಲದ ಒಂದು ದಾಂಡೇಲಪ್ಪ ಸೊಸೈಟಿಯನ್ನು ಸದ್ಯಕ್ಕೆ ಕಲ್ಪಿಸಿಕೊಳ್ಳಲಿಕ್ಕೂ ಸಾಧ್ಯವಿಲ್ಲ ಏನು ಅನ್ನುವಷ್ಟು ದಾಂಡೇಲಪ್ಪ ಸೊಸೈಟಿ ಅಂದರೆ ಕೃಷ್ಣ ಪೂಜಾರಿಯವರು, ಕೃಷ್ಣ ಪೂಜಾರಿ ಅಂದರೆ ದಾಂಡೇಲಪ್ಪ ಸೊಸೈಟಿ ಅನ್ನುವಂಥ ಒಂದು ಅನ್ಯೋನ್ಯತೆ ಬೆಳೆದು ಬಂದಿದೆ ನಮ್ಮ ಭಾಗದಲ್ಲಿ. ಆದರೆ ನಿವೃತ್ತಿ ಅನ್ನೋದು ಸಹಜವಾಗಿ ಅದು ಇರುವಂಥದ್ದೇ. ಹೀಗಾಗಿ ಇವತ್ತು ನಿವೃತ್ತಾಗ್ತಾ ಇರುವಂತಹ ಪೂಜಾರಿಯವರಿಗೆ ಇನ್ನು ಮುಂದೆಯೂ ಅವರ ನಿವೃತ್ತಿಯ ನಂತರವೂ ಕೂಡ ಅವರು ಮೊದಲಿನಂತೆಯೇ ತಮ್ಮ ಒಂದು ಏನು ಸಾಮಾಜಿಕ ಚಟುವಟಿಕೆಯಲ್ಲಿ ತೊಡಗಿಕೊಂಡಿದ್ದಾರೆ ಅದೇ ಥರ ತೊಡಗಿಕೊಳ್ಳಿ. ಭಗವಂತ ಸಹಿತ ಅವರಿಗೆ ಅವರ ಕುಟುಂಬಕ್ಕೆ ಆಯುಷು, ಆರೋಗ್ಯ, ಸಂಪತ್ತನ್ನು ಕರುಣಿಸಲಿ ಅಂತೇಳಿ ಕೇಳ್ಕೊಳ್ತೇನೆ. ಅದರ ಜೊತೆಗೆ ಈ ಸೇವಾ ನಿವೃತ್ತಿಯ ನಂತರವೂ ಸಹಿತ ನಮ್ಮ ದಾಂಡೇಲಪ್ಪ ಸೊಸೈಟಿಯ ಅಭಿವೃದ್ಧಿಯಲ್ಲಿ ಅವರು ಒಂದು ಸಲಹೆ ಸೂಚನೆಗಳನ್ನು ನೀಡುತ್ತಾ ಸಂಘದ ಅಭಿವೃದ್ಧಿಗೆ ಅವರು ಮತ್ತಷ್ಟು ಕೈ ಜೋಡಿಸ್ತಾರೆ ಅನ್ನುವಂತಹ ವಿಶ್ವಾಸ ನಮ್ಮೆಲ್ಲರಿಗೂ ಇದೆ ಅಂತ ಹೇಳ್ತಾ ಅವರಿಗೆ ನಾನು ಶುಭವನ್ನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ.